ಹಿರಿಯರು ಚಂತನ ಜತ್ತಿ ಚಂಜಿ ಮಾಡಿ ಗೊತ್ತಿ ಹೊಡೆಯರ ಲತ್ತಿ ಅಂತ ಮೊದಲು ಯಾಕಂತಿದ್ರೋ ಗೊತ್ತಿಲ್ಲ, ಆದ್ರೆ ಈಗ ಜತ್ತಿ ಬದಲಾಗೈತಿ. ಜತ್ತಿಯವರು ನಾವು ಯಾರಿಗಿಂತನೂ ಕಡಿಮೆ ಇಲ್ಲ ಅಂತ ಎಲ್ಲ ಕ್ಷೇತ್ರದಾಗ ಮುಂದುವರೆದು ಜೀವನ ಮಾಡಕತ್ತಾರ.
ಜತ್ತಿ ತಾಲೂಕಿನ, ಜತ್ತಿ ತಾಲೂಕಿನ ಸಿಂಧೂರದ ಪೈಲ್ವಾನ, ಗಂಡು ಗಲಿ ಹುಲಿಯ ಸಿಂಧೂರ್ ಲಕ್ಷ್ಮಣ್ಣ. ಯ ಯ ಗಂಡು ಗಲಿ ಹುಲಿಯ ಸಿಂಧೂರ್ ಲಕ್ಷ್ಮಣ್ಣ.
ಗೆಳೆಯರೇ, ಸ್ವತಂತ್ರ ಭಾರತದ ನಂತರ ಭಾಷಾವಾರು ರಾಜ್ಯಗಳ ವಿಂಗಡಣೆಯ ಸಮಯದಲ್ಲಿ ಹಲವಾರು ಕನ್ನಡ ಭಾಷಿಕರ ಪ್ರದೇಶವು ಮಹಾರಾಷ್ಟ್ರ, ಆಂಧ್ರ ಮತ್ತು ಕೇರಳದ ಪಾಲಾಯಿತು. ಅದೇ ರೀತಿ ಶರಣರ ನಾಡು ದ್ರಾಕ್ಷಿಯ ಬೀಡು ಎಂದೇ ಖ್ಯಾತಿಯಾದ ವಿಜಯಪುರ ಮತ್ತು ಬೆಳಗಾವಿ ಜಿಲ್ಲೆಯ ಗಡಿ ರೇಖೆಗೆ ಹೊಂದಿಕೊಂಡಿರುವ ಜತ್ ಎಂಬ ಸಂಸ್ಥಾನವು ಮಹಾರಾಷ್ಟ್ರದ ಪಾಲಾಗಿದೆ.
ಈ ಕಡೆ ಬೇವ್ರಿಗೆ, ಕರ್ಜಿಗಿ, ಬೋರ್ಗಿ, ಬೆಳ್ಳುಂಡಗಿ, ಸಂಕ, ಹಳ್ಳಿ, ತಿಕ್ಕುಂಡಿ.
ಇಲ್ಲಿ ಬಹುಭಾಷಿಕರು ಕನ್ನಡದವರೇ. ಇಲ್ಲಿ ಇಂದಿಗೂ ಪ್ರತಿ ಹಳ್ಳಿಗಳಲ್ಲಿ ಕನ್ನಡ ಶಾಲೆಗಳನ್ನು ನೋಡುವುದೇ ಚಂದ. ಖಡಕ್ಕಾಗಿ ಶುದ್ಧವಾದ ಉತ್ತರ ಕರ್ನಾಟಕದ ಶೈಲಿಯಲ್ಲಿ ಕನ್ನಡ ಮಾತನಾಡುವ ಜನ. ಇವರ ಉಡುಪು ಗಂಡಸರು ಬಿಳಿ ಅಂಗಿ, ಧೋತಿ ಮತ್ತು ಗಾಂಧಿ ಟೋಪಿ ತೊಟ್ಟರೆ ಹೆಣ್ಣು ಮಕ್ಕಳು ದಡಿ ಸೀರೆ ಉಡುತ್ತಾರೆ. ಇವರ ಕೊಡುಗೆ ದೇಶಕ್ಕೆ ಏನಿದೆ ಅಂತ ನೋಡುತ್ತಾ ಹೋದರೆ, ಬ್ರಿಟಿಷರಿಗೆ ನಿದ್ದೆಗೆಡಿಸಿ ಸಿಂಹ ಸ್ವಪ್ನವಾಗಿದ್ದ ವೀರ ಸಿಂಧೂರ ಲಕ್ಷ್ಮಣ ಜನಿಸಿದ್ದು ಮತ್ತು ಬ್ರಿಟಿಷರ ವಿರುದ್ಧ ತಿರುಗಿ ಬಿದ್ದು ಹೋರಾಡಿದ್ದು ಈ ಜತ್ ತಾಲೂಕಿನಲ್ಲಿಯೇ. ಕರ್ನಾಟಕದ ಬಹುತೇಕ ಜನರಿಗೆ ಸಿಂಧೂರ ಲಕ್ಷ್ಮಣ ಗೊತ್ತು, ಆದರೆ ಅವರು ಜನಿಸಿದ್ದು, ಅವರ ಊರು, ತಾಲೂಕು ಗೊತ್ತಿರಲಿಕ್ಕಿಲ್ಲ. ಅದು ಸಿಂಧೂರ ಎಂಬ ಗ್ರಾಮ. ಜತ್ದಿಂದ 21 ಕಿಲೋಮೀಟರ್ ದೂರದಲ್ಲಿದೆ ಮತ್ತು ವಿಜಯಪುರದಿಂದ 68 ಕಿಲೋಮೀಟರ್ ದೂರದಲ್ಲಿದೆ. ಇನ್ನು ಅನುಭವ ಮಂಟಪದಲ್ಲಿ ಬಸವಣ್ಣವರ ಸಮಕಾಲೀನವರಾದ ಶಿವಶರಣೆ ಶ್ರೀ ವರದಾನಿ ದಾನಮ್ಮ ದೇವಿ ಜನಿಸಿದ್ದು ಊರು ಉಮರಾಣಿ ಮತ್ತು ನೆಲೆಸಿದ್ದ ಊರು ಗುಡ್ಡಾಪುರ.
ದಾನಮ್ಮ ಬಾರೆ ಮನೆಗೆ ಸಿರಿ ಭಸ್ಮ
ಇದು ಇರುವುದು ಜತ್ ತಾಲೂಕಿನಲ್ಲಿ. ಅಂದರೆ 12ನೇ ಶತಮಾನದಲ್ಲಿ ವಚನ ಭಂಡಾರದಿಂದ ಕನ್ನಡಿಗರಿಂದ ಸಮೃದ್ಧವಾದ ಸಂಸ್ಥಾನವಾಗಿತ್ತು. ಗುಡ್ಡಾಪುರ ಇಂದು ಕಲಿಯುಗದ ದೈವ. ಉತ್ತರ ಕರ್ನಾಟಕದ ಮೂಲೆ ಮೂಲೆಯಿಂದ ಭಕ್ತರ ಸಾಗರವೇ ಹರಿದು ಬರುತ್ತದೆ. ಇದು ವಿಜಯಪುರದಿಂದ 51 ಕಿಲೋಮೀಟರ್ ದೂರದಲ್ಲಿದೆ. ಜತ್ ತಾಲೂಕಿನ ಶೈಕ್ಷಣಿಕ ಕ್ಷೇತ್ರದಲ್ಲಿ ಹೆಸರುವಾಸಿಯಾಗಿರುವ ಸಂಗ್ರಾಮವು ದೇಶದಲ್ಲಿಯೇ ಮತ್ತು ಕರ್ನಾಟಕದಲ್ಲಿ ಕೂಡ ಕನ್ನಡದಲ್ಲಿ ವಿಜ್ಞಾನ ಅಂದರೆ PUC ಸೈನ್ಸನ್ನು ಓದಬಹುದಾದ ಎರಡನೆಯ ಕಾಲೇಜು ಆಗಿದೆ. ಕರ್ನಾಟಕದ ಏಕೈಕ ಕಾಲೇಜು ನೃಪತುಂಗ ಕನ್ನಡ ವಿಜ್ಞಾನ ಕಾಲೇಜು ಮೈಸೂರು. ಅದನ್ನು ಬಿಟ್ಟರೆ ಜತ್ ತಾಲೂಕಿನ ಸಂಕದಲ್ಲಿ ಮಾತ್ರ PUC ಸೈನ್ಸನ್ನು ಕನ್ನಡದಲ್ಲಿ ಓದಬಹುದು.
ಕರ್ನಾಟಕದ ಶ್ರೇಷ್ಠ ಶಿಕ್ಷಣ ಸಂಸ್ಥೆಗಳೊಂದಾದ ಬಾಗಲಕೋಟೆಯ ಬಸವೇಶ್ವರ ವಿದ್ಯಾವರ್ಧಕ ಸಂಘ ನಿರ್ಮಾಣಕ್ಕೆ ಮೂಲ ಪುರುಷರಾದ ಶ್ರೀ ಗುರುಬಸವ ಅಜ್ಜನವರು ಜನಿಸಿದ್ದು ಜತ್ ತಾಲೂಕಿನ ಬೆಳ್ಳೂರು ಗ್ರಾಮ. ಜತ್ ತಾಲೂಕಿನ ಮಾಡ್ಗ್ಯಾಳ ಗ್ರಾಮ ಕುರಿ ಮತ್ತು ಮೇಕೆ ಸಂತೆಗೆ ಪ್ರಸಿದ್ಧ. ಇಲ್ಲಿನ ಮಾಡ್ಗ್ಯಾಳ ಜಾತಿಯ ಕುರಿಗಳಿಗೆ ದೇಶಾದ್ಯಂತ ತುಂಬ ಬೇಡಿಕೆ ಇದೆ. ಪ್ರತಿ ಶುಕ್ರವಾರ ಜರುಗುವ ಸಂತೆಯಲ್ಲಿ ಸುಮಾರು 2 ಕೋಟಿಯಷ್ಟು ವಹಿವಾಟು ಆಗುತ್ತದೆ. ಕುರಿ ಮೇಕೆ ಖರೀದಿಸಲು ಕರ್ನಾಟಕ, ಮಹಾರಾಷ್ಟ್ರ ಅಷ್ಟೇ ಅಲ್ಲದೆ ತಮಿಳುನಾಡು ಮತ್ತು ಆಂಧ್ರ ಪ್ರದೇಶದ ಜನರು ಬರುವುದು ವಿಶೇಷ. ಈ ಸಂತೆ ಉತ್ತರ ಕರ್ನಾಟಕ ಮತ್ತು ಮಹಾರಾಷ್ಟ್ರದಲ್ಲಿ ಸುಪ್ರಸಿದ್ಧ. ಇದು ರಾಜ್ಯ ಗಡಿ ವಿಂಗಡಣೆಯ ಸಮಯದಲ್ಲಿ ಕನ್ನಡಿಗರು ದುರದೃಷ್ಟವಶಾತ್ ಬೇರೆ ರಾಜ್ಯ ಸೇರಬೇಕಾಯಿತು. ಆದರೂ ಕೂಡ ಬರದ ನಾಡಲ್ಲಿ ಬಂಗಾರ ಬೆಳೆಯುತ್ತಾ ಮರಾಠಿ ಮತ್ತು ಕನ್ನಡ ಎರಡನ್ನೂ ಮನಸ್ಫೂರ್ತಿಯಾಗಿ ಒಪ್ಪಿಕೊಂಡು, ಕನ್ನಡಾಂಬೆಯನ್ನು ಒಪ್ಪಿಕೊಂಡು ಸಂತ ಶರಣರ ನಾಡೆಂದು ವಿಖ್ಯಾತಿ ಪಡೆದ ಜತ್ ಸಂಸ್ಥಾನದ ಜನರು ನಿಜವಾಗಲೂ ಪ್ರಶಂಸನಾರ್ಹರು.